Friends, good morning, welcome back SunilPriya blog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಒನ್ ಸೆಕೆಂಡ್ ಹ್ಯಾಪಿ ಸಂಡೇ. ಇವಾಗ ಟೈಮ್ ಬಂದ್ಬಿಟ್ಟು ಲೆವೆನ್ ತರ್ಟಿ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ನಮ್ಮ ಅಪ್ಪನಿಗೆ ರಾಗಿ ಅಂಬ್ಲಿ ಮಾಡಿಕೊಟ್ಟಿತ್ತು.
ಸೂಪರ್.
ಅದನ್ನು ಕುಡಿದು ಡ್ಯೂಟಿಗೆ ಹೋದರು ಅಪ್ಪ. ನಾನು ಸಂಡೇ ಅಂತ ಏಯ್ಟ್ ತರ್ಟಿಗೆ ಎದ್ದೆ. ಎದ್ದು ಒಂದು ಲೋಟ ಬಿಸಿನೀರು ಕುಡಿತಾ ಇದ್ದೀನಿ.
ಊಟ ತಿನ್ನಿಸ್ತಾ ಇದ್ದಾರೆ. ರಾತ್ರಿ ಮೊಸರು ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿ.
ಇನ್ನು ಅಮ್ಮ ಹಬ್ಬಕ್ಕೆ ಅಂತ ಮನೆ ಕೆಲಸ ಮಾಡ್ತಾಯಿದ್ರು. ಪಾತ್ರೆ ಎಲ್ಲ ಒರೆಸಿ ತೊಳೆದು ಎಲ್ಲ ಕ್ಲೀನ್ ಮಾಡ್ತಾರೆ. ಇನ್ನು ಹಬ್ಬ ಅಂದರೆ ಕ್ಲೀನಿಂಗ್ ಕೆಲಸ ತುಂಬ ಜಾಸ್ತಿನೇ ಇರುತ್ತಲ್ವಾ? ನನಗೂ ಕೆಲಸ ಕೊಟ್ಟಿದ್ದಾರೆ. ವಾರ್ಡ್ರೂಮ್ ನನ್ನ ಬಟ್ಟೆ ಎಲ್ಲ ಮಡಚಬೇಕು. ಇಷ್ಟು ಬಿದ್ದಿದೆ ನೋಡಿ ಫ್ರೆಂಡ್ಸ್. ಇದೆ ಫ್ರೆಂಡ್ಸ್, ಇಷ್ಟು ಬಟ್ಟೆ ಎಲ್ಲ ಮಡಚಬೇಕು. ಹೆಲ್ಪ್ ಯಾರೂ ಇಲ್ಲ. ಮನೆ ಕ್ಲೀನ್ ಮಾಡೋಕ್ಕೆ ನಾನು ಹೆಂಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಅಜ್ಜಿನೂ ಕೂಡ ಬಟ್ಟೆ ಮಡ್ಚೋಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ಸುಮ್ಮನೆ ಅಂದಿದ್ದು ಯಾರೂ ಹೆಲ್ಪ್ ಮಾಡಲ್ಲ ಅಂತ. ಇನ್ನು ಅಮ್ಮನು ಬಾಕ್ಸಿಗೆ ಆಯಲ್ ಆದರೆ ತೊಳೆಯೋಕೆ ಕಷ್ಟ ಅಂತ ಬಾಕ್ಸ್ಗೆ ಆ ಥರ ಪ್ಲಾಸ್ಟಿಕ್ ಪೇಪರ್ ಹಾಕಿ ಎಣ್ಣೆ ಡಬ್ಬ ಎಲ್ಲ ಜೋಡಿಸ್ತಾ ಇದ್ದಾರೆ. ಅಮ್ಮಂಗೆ ಫೇವ್ರೆಟ್ ಅಡುಗೆ ಮನೆ ಅಂದರೆ ಇಷ್ಟ ಅಲ್ವಾ? ಅದಕ್ಕೆ ಫಸ್ಟೆಲ್ಲ ಅಮ್ಮ ಅಡುಗೆ ಮನೆ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ರಿಜ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಮಿರರ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಈ ರೂಮ್ ನಂದೇ, ಅದಕ್ಕೆ ನಾನೇ ಫುಲ್ ಎಲ್ಲ ಕ್ಲೀನ್ ಮಾಡ್ಬೇಕು, ಯಾರೂ ಹೆಲ್ಪ್ ಮಾಡಲ್ಲ. ನಾನು ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬಟ್ಟೆ ಎಲ್ಲ ಮಡಚಿಟ್ಟು ಡ್ರೆಸ್ಸಿಂಗ್ ಟೇಬಲ್ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿ ವಿಂಡೋ ಕ್ಲೀನ್ ಮಾಡಿ. ನಾನು ಈ ಥರ ಎಲ್ಲ ಕ್ಲೀನ್ ಮಾಡಿಕೊಟ್ರೆ ಅಮ್ಮಂಗೆ ಒಂದು ಸ್ವಲ್ಪ ಹೆಲ್ಪ್ ಹೆಲ್ಪ್ ಆಗುತ್ತೆ ಅಲ್ವಾ? ಅದಕ್ಕೆ ಈ ಥರ ಕ್ಲೀನ್ ಮಾಡ್ತಾ ಇದ್ದೀನಿ. ನೀವು ಕೂಡ ಯಾರೆಲ್ಲ ಸಂಡೇ ಅಮ್ಮಂಗೆ ಹೆಲ್ಪ್ ಮಾಡ್ತೀರಾ ಮಾಡಿ. ಈ ಹಾಸಿಗೆ ಕವರೆಲ್ಲ ಚೇಂಜ್ ಮಾಡಬೇಕು ಅಂತ ನಾನು ಅಜ್ಜಿ ಚೇಂಜ್ ಮಾಡ್ತಾ ಇದ್ವಿ. ಅಜ್ಜಿ ಬಾಯ್. ಇನ್ನು ಅಜ್ಜಿನೂ ಕೂಡ ಊರಿಗೆ ಹೋಗ್ತಾ ಇದ್ದಾರೆ, ಯಾಕೆಂದರೆ ಹಬ್ಬ ಅಲ್ವಾ. ಮಾಮ ಅಂತೂ ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತ ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಬಟ್ಟೆ ಮಡ್ಸಾಯ್ತು, ಈಗ ಅಮ್ಮಂದು ಮತ್ತು ಅಮ್ಮಂದು ಮತ್ತು ಅಪ್ಪಂದು ಮಡಿಸ್ತಾ ಇದ್ದಾರೆ.
ಏನತ್ತೆ?
ಏನತ್ತೆ? ನೀನು ಮಾಡಿದ ಕೆಲಸ ಹೇಳು ತಂದೆ ತಾನೆ. ಸರಿ ಹಾ, ದಾರಿಗೆ ಬಾ ಹಂಗೆ.
ನಾನು ಒಂದು ಸ್ವಲ್ಪ ತಮಾಷೆ ಮಾಡ್ತಾಯಿದ್ದೆ, ಯಾಕೆಂದರೆ ಅಮ್ಮ ಬಟ್ಟೆ ಮಡ್ಚ್ತಾ ಇತ್ತಲ್ಲ, ಬೇಜಾರಾಗಬಾರ್ದು ಅಂತ. ನಮ್ಮ ನೆನ್ನೆ ಬಟ್ಟೆ ತೊಳೆದಾಕಿದೆ ಅಂತ ಟೆರೇಸ್ ಮೇಲೆ ಬಂದು ಬಟ್ಟೆ ಎತ್ಕೋತಾಯಿತ್ತು. ನಾನು ಬಂದೆ, ಅಮ್ಮ ಬಟ್ಟೆ ಎತ್ಕೋತಾಯಿತ್ತು ಅಂತ ನಾನು ಬೆಡ್ಶೀಟ್ಗಳನ್ನೆಲ್ಲ ಎತ್ಕೋತಾ ಇದ್ದೀನಿ. ಬೆಡ್ಶೀಟೆಲ್ಲ ನಾನು ಎತ್ಕೋತಾ ಇದ್ದೆ.
ಅಲ್ಲಿಂದ ಮೇಲೆ ಎತ್ಕೊಬಂದು ಮಡ್ಚ್ತಾ ಇದ್ದಾರೆ ಬಟ್ಟೆನ ನೋಡಿ ಫ್ರೆಂಡ್ಸ್. ಅದು ನಿಂತ್ಕೊಂಡು ಮಡ್ಚ್ತಾ ಇದ್ದಾರೆ. ಓಸ್ಲಿ ಕೂತಿದ್ದೀನಿ. ಫೈನಲಿ ಬಟ್ಟೆ ಮಡ್ಚಾಯಿತು. ಇದು ಡೈಲಿ ವೇರ್ ಡ್ರೆಸ್ಸು. ಇದೆಲ್ಲಾದರೂ ಫಂಕ್ಷನಲ್ಲಿ ಹಾಕೊಳಕ್ಕೆ ಹೋಗೋದು. ಇದು ಸ್ಕೂಲ್ ಬಟ್ಟೆ, ಇದು ಅಜ್ಜಿದು, ಇದು ಅಮ್ಮಂದು ಸೀರೆಗಳು. ಈ ಕಡೆ ಇರೋದು ಅಪ್ಪಂದು. ಎಲ್ಲ ಎಲ್ಲ ಇಲ್ಲೇ ಅಪ್ಪಂದು ಇಲ್ಲೇ ಹಾಕೋದು, ನಂದು ಹಾಕ್ ಅದೆಲ್ಲ ಮಡ್ಚಿಟ್ಟು ಕಸ ಗುಡಿಸ್ತಾಯಿದ್ರು. ನಾನು ಚೇರ್ಗಳನ್ನೆಲ್ಲ ಒರೆಸ್ತಿದ್ದೆ, ನಾನು ಹೆಲ್ಪ್ ಮಾಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಹಾಲ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹಾಕೋಗುತ್ತೆ. ಅಡುಗೆ ಮನೆ, ಫ್ರಿಜ್ಜು, ಫ್ರಿಜ್ ತೋರಿಸಿಲ್ಲ ಅನ್ಸುತ್ತೀನಿ. ನೋಡಿ ಫ್ರೆಂಡ್ಸ್, ಫ್ರಿಜ್.
ನಮ್ಮ ಒಳಗೆ ಎಲ್ಲ ಕಸ ಗುಡಿಸ್ತಾಯಿತ್ತು ಅಂತ ನಾನು ಆಚೆ ಬಂದೆ. ಮೆಟ್ಲೆಲ್ಲ ಕಸ ಹೊಡಿಯೋಣ ಅಂತ ಕಸ ಹೊಡಿತಾ ಇದ್ದೀನಿ. ನಮ್ಮ ನಂಗೆ ಹೇರ್ ಪ್ಯಾಕ್ ಮಾಡಬೇಕು ಅಂತ ನಮ್ಗಿಡ್ ನಮ್ಮ ಗಿಡದಲ್ಲೇ ಬೆಳೆದಿರೋ ಆಲೋವೆರಾ ತಂದು ಪೇಸ್ಟ್ ಥರ ಮಾಡಬೇಕು ಅಂತ ಆಲೋವೆರಾ, ಮೆಂತ್ಯ, ಕರಿಬೇವು ಇದನ್ನೆಲ್ಲ ರುಬ್ಬಿ ಪೇಸ್ಟ್ ಥರ ಮಾಡ್ತಾಯಿದ್ದಾರೆ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಒಂದು ವಾರ ಅಲ್ಲ ಫಿಫ್ಟೀನ್ ಡೇಸ್ ಈ ಥರ ಹಚ್ತಾರೆ. ಹಾಕೋದ್ರಿಂದ ತಲೆಗೆ ತಂಪು, ನೇರು ಕೂಡ ಸಾಫ್ಟಾಗಿ ಬರುತ್ತೆ, ಡ್ಯಾಂಡ್ರಫು ಬರಲ್ಲ, ಇನ್ನು ಕಣ್ಣೂರಿನೂ ಕೂಡ ಕಮ್ಮಿ ಆಗುತ್ತೆ.
ಅದನ್ನೆಲ್ಲ ರುಬ್ಬಿ ಅಮ್ಮ ತಲೆಗೆ ಹಚ್ತಾ ಇದ್ದಾರೆ. ಆಮೇಲೆ ಅರ್ಧ ಗಂಟೆ ಆದಮೇಲೆ ಸ್ನಾನ ಮಾಡಿ ಫುಲ್ ಸಾಫ್ಟಾಗಿ ಬರುತ್ತೆ. ನಾನು ತೋರಿಸ್ತೀನಿ ಯಾವಾಗ ಬರು ನಂದು ಹೆಂಗೆ ಬರುತ್ತೆ ಅಂತ.
ಇನ್ನು ಅಮ್ಮನೂ ಕೂಡ ನನ್ನ ತಲೆನ ಫುಲ್ ತಿಕ್ಕ ಹಾಕ್ಬಿಡ್ತು. ಸಂಡೇ ಬಂದು ಅಂದರು ನಮ್ಮಮ್ಮ ನನಗೆ ಹಬ್ಬನೇ ಮಾಡೋದು. ಇನ್ನು ಅಮ್ಮ ನನಗೆ ಹೇರ್ ಪ್ಯಾಕ್ ಮಾಡಿತ್ತಲ್ಲ, ಹಾಫ್ ಆನ್ ಅವರ್ ಹಾರಬೇಕು ಅಂತ ಅಮ್ಮ ಮೇಲೆ ಬಟ್ಟೆ ತೊಳಿತಾಯಿತ್ತು ಅಂತ ನಾನು ಸೈಕಲ್ ಹೊಡಿತಾ ಇದ್ದೀನಿ. ಅಪ್ಪ ನಂಗೆ ಫ್ರೀ ಸಿಕ್ತು ಅಂತ ಎಲ್ಲ ಸಿಕ್ ಸೈಕಲ್ ಹೊಡಿತಾ ಇದ್ದೆ, ಅಮ್ಮ ಬಟ್ಟೆ ತೊಳಿತಾ ಇತ್ತು. ಇನ್ನಮ್ಮ ಬಟ್ಟೆ ತೊಳೆದಾದ್ಮೇಲೆ ನಾನು ಬಟ್ಟೆಗೆಲ್ಲ ಕ್ಲಿಪ್ ಹಾಕ್ತಾಯಿದ್ದೆ. ಅಯ್ಯಪ್ಪ, ಇಷ್ಟು ಕೆಲಸ ಮಾಡೋಷ್ಟರಲ್ಲೆಲ್ಲ ಸಂಜೆನೇ ಆಗೋಯ್ತು. ಸಂಡೇ ಬಂತು ಅಂದರೆ ನಾನು ಅಮ್ಮನ ಜೊತೆನೇ ಟೈಮ್ ಪಾಸ್ ಮಾಡ್ತೀನಿ. ಹೊರಗಡೆ ಎಲ್ಲೂ ಆಟ ಆಡೋಕ್ಕೆ ಹೋಗಲ್ಲ. ಇನ್ನು ಕೆಲಸ ಮಾಡಿ ಸುಸ್ತಾಯಿತು ಅಂತ ಒಂದು ಬಾಳೆಹಣ್ಣು ತಿಂದು ಸ್ನಾನಕ್ಕೆ ಹೋಗೋಣ ಅಂತ ಸ್ನಾನಕ್ಕೆ ಹೋಗ್ತಾಯಿದ್ದೀನಿ.
ಸ್ನಾನ ಮಾಡ್ಕೊಬಂದೆ. ನೋಡಿ, ನನ್ನ ಏರ್ ಎಷ್ಟು ಸಾಫ್ಟು ಮತ್ತು ಸಿಲ್ಕಿ ಇದೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ನನಗೆ ಈ ಥರ ಸಾಫ್ಟ್ ಹೇರ್ ಅಂದರೆ ತುಂಬ ಇಷ್ಟ. ಇನ್ನು ಅಮ್ಮ ನಂಗೆ ಹಾಲು ಕಾಯಿಸ್ಕೊಟ್ರು, ನಾನು ಕುಡಿದೆ. ಅಮ್ಮ ಸ್ನಾನಕ್ಕೂ ಬರೋ ಅಷ್ಟರಲ್ಲಿ ನಾನು ದೇವ್ರ ಮನೆ ಕ್ಲೀನ್ ಮಾಡ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಅಂದರೆ ನಾಳೆ ಹುಣ್ಣಿಮೆ ಅಲ್ವಾ, ನಮ್ಮಮ್ಮ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತಾರೆ. ನಾನು ಫೋಟೋ ಎಲ್ಲ ಒರೆಸ್ತಾ ಇದ್ದೆ, ಅಮ್ಮ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ರು. ಬೆಳಗ್ಗೆ ಎದ್ದು ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ಎಲ್ಲ ಇವತ್ತೇ ಕ್ಲೀನ್ ಮಾಡ್ತಾಯಿದ್ವಿ. ನಮ್ಮಮ್ಮ ಬೀರ್ ಮೇಲೆ ಸ್ವಸ್ತಿಕ್ ಬರಿತಾಯಿದ್ರು, ಯಾಕೆಂದರೆ ಲಕ್ಷ್ಮಿ ಇಲ್ಲಿ ಅಂತ ನಾನು ಸುಮ್ಮನೆ ಅಂದೆ. ಬರೆದ್ರೆ ಒಳ್ಳೇದಂತೆ, ಅದಕ್ಕೆ ನಮ್ಮಮ್ಮ ಬರಿತಾಯಿದ್ರು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.